ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kouna. ಸೊ ಇವತ್ತು ನಾನು ಝಾನ್ಸಿ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಅಂದರೆ ಸಾಗಾ ಮಾಲ್ ಅಂತ ಲಾಸ್ಟ್ ಲಾಸ್ಟ್ ಪ್ರೀವಿಯಸ್ ವೀಡಿಯೋಸಲ್ಲಿ ಮೆನ್ಷನ್ ಮಾಡಿದ್ದಲ್ಲ, ಆ ಮಾಲ್ ಹತ್ರ ಕೆಲವೊಂದು ಆ್ಯಂಡ್ರಾಯ್ಡ್ ಸ್ಟೋರ್ಸ್ ಇದೆ. Realme, Honor, Oppo, Redmi. So ಆ ಸ್ಟೋರ್ಸ್ಗೆ ಹೋಗ್ತಾ ಇದ್ದೀನಿ ನಾನು ಇವತ್ತು. ಯಾಕೆ ಆ್ಯಂಡ್ರಾಯ್ಡ್ ಸ್ಟೋರ್ಸ್ಗೆ ಹೋಗ್ತಾ ಇದ್ದೀನಿ ಅಂದರೆ, ನಾನು Phone ತೊಗೊಬೇಕಂತ ಯೋಚನೆ ಮಾಡ್ತಿದ್ದೆ ಕೆಲವಷ್ಟು ತಿಂಗಳಲ್ಲಿ. ಯಾಕಂದರೆ ನಾನು ಅಂದ್ಕೊಂಡೆ ನನ್ನ ಯೂಟ್ಯೂಬ್ ಏನಾದರೂ ಕ್ಲಿಕ್ ಆದರೆ ಮಾತ್ರ, ಏನಾದರೂ ನನ್ನ ಗ್ರೋತ್ ಆಗಬಹುದು ಅಂತ ಅಂದ್ಕೊಂಡ್ರೆ ಮಾತ್ರ ನಾನು Phone ತೊಗೊಳೋಣ ಅಂತ ಯೋಚನೆ ಮಾಡ್ತಿದ್ದೆ. Because ಇವಾಗ ನಾನು ವ್ಲಾಗ್ ಮಾಡಿ ಇಲ್ಲ ರೆಕಾರ್ಡ್ ಮಾಡ್ತಿರೋದು ಒಂದು ನನ್ನ ಹಳೆಯ ಫೋನಿಂದ. ಆ್ಯಂಡ್ ಈ Phone ನಾನು ನನ್ನ ಕಾಲೇಜ್ ಪರ್ಪಸ್ಗೂ ಯೂಸ್ ಮಾಡ್ತೀನಿ ಆ್ಯಂಡ್ ರೆಕಾರ್ಡಿಂಗ್ ಪರ್ಪಸ್ಗೂ ಯೂಸ್ ಮಾಡ್ತೀನಿ. ಸೊ ಕಷ್ಟ ಆಗ್ತಿದೆ, ಯಾಕಂದರೆ ಸ್ಟೋರೇಜ್ ಪ್ರಾಬ್ಲಮ್ ಮತ್ತು ಕ್ಲಾಸಸ್ ಇಲ್ಲ ನಾನು ಏನಾದರೂ ಓದ್ಕೊಬೇಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಸೊ ನಂಗೆ ಇನ್ನೊಂದು ಯೂಟ್ಯೂಬ್ ಏನಾದರೂ ಕ್ಲಿಕ್ ಆದರೆ ಒಂದು ಹೊಸ Phone ಬರೀ ಯೂಟ್ಯೂಬ್ಗೋಸ್ಕರ ಇಟ್ಕೊತೀನಿ ಅಂತ ಯೋಚನೆ ಮಾಡ್ತಿದ್ದೆ. ಸೊ ನನ್ನ ಬರ್ಡೇ ಹೇಗೋ ಹತ್ರ ಬರ್ತಿದೆ. ಸೊ ನನ್ನ ಪೇರೆಂಟ್ಸ್ಗೂ ಕೂಡ ಕೇಳಿದ್ದೆ, ಸ್ವಲ್ಪ ನೀವು ಹೆಲ್ಪ್ ಮಾಡಿದರೆ, ನಾನು ಕೂಡಿಟ್ಟಿರೋ ಕಾಸು ಮತ್ತು ನೀವು ಹೆಲ್ಪ್ ಮಾಡಿದರೆ ಎರಡೂ ಕಂಬೈನ್ ಮಾಡಿ ನಾನೊಂದು Phone ತೊಗೋಬೋದು ಅಂತ. ನನ್ನ ಮೈಂಡಲ್ಲಿದ್ದಿದ್ದು Iphone ತೊಗೊಳೋಣ ಅಂತ. Because ನಾನು ಝಾನ್ಸಿ Phone ಯೂಸ್ ಮಾಡಿದ್ದೆ, ಅವಳ Phone ಸಖತ್ತಾಗಿದೆ ರೆಕಾರ್ಡ್ ಮಾಡೋಕ್ಕೆ. ನಂದು ನೀವು ಸ್ನೋ ವೀಡಿಯೋಸ್ ನೋಡಿದರೆ, ಇಲ್ಲ ಪ್ರೀವಿಯಸ್ಲಿ ನಾನು ಸಾನ್ಫು ಸ್ಟೋರ್ ತೋರಿಸಿದ್ದೆ, ಆ ವೀಡಿಯೋಸ್ ನೋಡಿದರೆ ಅದು ನಾನು ಝಾನ್ಸಿ Phone ಯೂಸ್ ಮಾಡಿ ರೆಕಾರ್ಡ್ ಮಾಡಿದ್ದಿತ್ತು. ಸೊ Iphone ಇದ್ದರೆ ಸ್ವಲ್ಪ ಕ್ವಾಲಿಟಿ ಕಂಟೆಂಟ್ ಕೊಡ್ಬೋದು ಅಂದ್ಕೊಂಡೆ. ಸೊ Iphone ಆದರೆ ಅದೇ ಬೆಲೆ ಜಾಸ್ತಿ. ಸೊ ಅದೇ ಥರನೇ ಯಾವುದಾದ್ರೂ ಆ್ಯಂಡ್ರಾಯ್ಡ್ Phone ಸಿಕ್ಕಿದ್ರೆ ಇನ್ನು ಸ್ವಲ್ಪ ಕಮ್ಮಿ ಬೆಲೆಗೆ ಅದನ್ನು ತೊಗೊಳೋಣ ಅಂತ ಇವತ್ತು ನಾನು ಆ್ಯಂಡ್ರಾಯ್ಡ್ ಸ್ಟೋರ್ಸ್ಗೆ ಹೋಗ್ತಾ ಇದ್ದೀನಿ. ಸೊ ಏನಾದರೂ ಕಮ್ಮಿ ಬೆಲೆಗೆ Iphone ಥರನೇ, Iphone ಅಷ್ಟಿಲ್ಲ ಅಂದ್ರೂ ಸ್ವಲ್ಪ ಸಿಮಿಲರ್ ಆಗಿರೋ ಆ್ಯಂಡ್ರಾಯ್ಡ್ Phone ಏನಾದರೂ ಸಿಕ್ಕಿದ್ರೆ ನಾನು ಆ್ಯಂಡ್ರಾಯ್ಡ್ ತೊಗೊತೀನಿ, ಇಲ್ಲಾಂದರೆ ನಾನು ಐಫೋನೇ ತೊಗೊತೀನಿ. Iphone ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಎಲ್ಲ ತೊಗೊಳಲ್ಲ. ಝಾನ್ಸಿ Phone ಬಂದು iPhone ಫೋರ್ಟೀನ್. ಸೊ ನಾನು ಕೂಡ ತೊಗೊಂಡ್ರೆ iPhone ಫೋರ್ಟೀನೇ ತೊಗೊತೀನಿ, ಅಂದರೆ ಯಾವುದೂ ಆ್ಯಂಡ್ರಾಯ್ಡ್ ಸಿಕ್ಕಿಲ್ಲ ಅಂದರೆ. ಸೊ ಆ್ಯಂಡ್ ಹೇಗಿದ್ರು ನನ್ನ ಸ್ಕಾಲರ್ಶಿಪ್ ಮನಿ ಕೂಡ ಸಿಕ್ ಬರ್ತಿದೆ. ಸೊ ಅದು ಮತ್ತು ನಾನು ಕೂಟಿಟ್ಟಿರೋ ಕಾಸು ಜೊತೆಗೆ ಪೇರೆಂಟ್ಸ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಾನು Iphone ತೊಗೋಬೋದು. Iphone ಇಲ್ಲ ಆ್ಯಂಡ್ರಾಯ್ಡ್ ಯಾವುದೋ ಒಂದು ಇವತ್ತು ಹೋಗಿ ನೋಡಿದ್ರೆ ನನಗೆ ಡಿಸೈಡ್ ಮಾಡ್ಕೊತೀನಿ, Iphone ಇಲ್ಲ ಆ್ಯಂಡ್ರಾಯ್ಡ್ ಯಾವುದೋ ಒಂದು ತೊಗೊಬೋದು ಅಂತ. ಸೊ ಹೇಗಿದ್ರೂ ಹೋಗ್ತಾ ಇದ್ದೀನಿ, ನಿಮ್ಮನ್ನು ನಿಮಗೂ ಕೂಡ ನಾನು ಆ್ಯಂಡ್ರಾಯ್ಡ್ ಸ್ಟೋರ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಸೊ ಝಾನ್ಸಿನ ಮೀಟ್ ಮಾಡಿದ್ದೀನಿ. ಝಾನ್ಸಿ ನನ್ನ ಜೊತೆ ಇವಾಗಿದ್ದಾಳೆ. ಹಲೋ ಝಾನ್ಸಿ, ನಮಸ್ಕಾರ. ಸೇನು ಯಾ ಓಕೆ.
ಸೇ ನಮಸ್ಕಾರ.
ಸೊ ಅಬ್ರಪ್ಟಾಗಿ ಆವಾಗಲೇ ಕಟ್ ಮಾಡಬೇಕಾಗಿತ್ತು ಸೀನ್, ಯಾಕಂದರೆ ಬಸ್ ಸಡನ್ನಾಗಿ ಬಂತು. ಸೊ ನಾನು ಝಾನ್ಸಿ ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ.
长安路雁塔西路口站。
Speaker 请携带好随身物品。 So ಇಲ್ಲಿ ಸ್ಪೀಕರ್ ಕೆಳಗಡೆನೆ ಕೂತಿದ್ದೆ. ಸೊ ಆವಾಗಲೇ ಮಾತಾಡ್ತಾ ಮಾತಾಡ್ತಾ ನಿಲ್ಲಿಸ್ಬೇಕಾಗಿತ್ತು. ಆ್ಯಂಡ್ ನೀವು ಇಲ್ಲಿ ನೋಡೋ ಹಾಗೆ ಇಲ್ಲಿ C C T V camera ಇದೆ. ಆ್ಯಂಡ್ ಎಲ್ಲ ಗೌರ್ಮೆಂಟ್ ಬಸ್ಸಸ್ಸಲ್ಲೂ ಇಲ್ಲಿ C C camera C C T V cameras ಇರುತ್ತೆ. ಆ್ಯಂಡ್ ನಾನಿಲ್ಲಿ ಲಾಸ್ಟ್ ಸೀಟಲ್ಲಿ ಕೂತಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ಮುಂದೆಗಡೆ. ಇಲ್ಲಿ ನೀವು ನೋಡ್ಬೋದು, ನಾನು ಲಾಸ್ಟ್ ಸೀಟಲ್ಲಿ ಕೂತಿದ್ದೀನಿ. ಆ್ಯಂಡ್ ಇಲ್ಲಿ ಝಾನ್ಸಿ ಇದ್ದಾಳೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೂಡ ಒಂದು C C T V camera ಇಟ್ಟಿದ್ದಾರೆ. ಇಲ್ಲೊಂದಿರುತ್ತೆ ಮತ್ತು ಅಲ್ಲಿ ಮುಂದೆ ಡ್ರೈವರ್ ಹತ್ರ ಒಂದು C C T V camera ಇಟ್ಟಿರ್ತಾರೆ. ನಾನು ಚೈನಾ ಬಸ್ ಮತ್ತು ಮೆಟ್ರೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಗೇನಾದರೂ ಕುತೂಹಲ ಇದ್ದು ನೋಡ್ಬೇಕನ್ಸಿದ್ರೆ ಒಂದ್ಸರಿ ಆ ವಿಡಿಯೋನ ಚೆಕ್ ಮಾಡಿ. ಸೊ ಬಸ್ಸಿಂದ ಇಳ್ಕೊಂಡ್ವಿ. ಇಲ್ಲೂ ಮೊಬೈಲ್ ಸ್ಟೋರ್ಸ್ ಇದೆ. ಆ್ಯಂಡ್ ಸಾಗಾ ಮಾಲ್ ಒಳಗಡೆನೂ ಆ್ಯಂಡ್ರಾಯ್ಡ್ ಸ್ಟೋರ್ಸ್ ಇದೆ. ಬಟ್ ನಾನು ಆಚೆ ಇರೋ ಸ್ಟೋರ್ಸಲ್ಲಿ ಫಸ್ಟ್ ಚೆಕ್ ಮಾಡ್ತೀನಿ, because ಅವರು ಆಫರ್ಸ್ ಇಟ್ಟಿರ್ತಾರೆ. ಈ ಮಾಲ್ ಒಳಗಡೆ ಇರೋರು ಆಫರ್ಸ್ ಅಷ್ಟು ಕೊಡಲ್ಲ. ಸೊ ಆಚೆ ಇರೋ ಸ್ಟೋರ್ಸ್ಗೆ ನಾನು ಹೋಗಿ ಚೆಕ್ ಮಾಡ್ತೀನಿ. ಈ ಸಾಗಾ ಮಾಲ್ ಮೇಲೆ ನೋಡಿ ಎಷ್ಟು ಕ್ಯೂಟಾಗಿರೋ ಡೆಕೋರ್ ಮಾಡಿದ್ದಾರೆ, ಡೆಕೋರೇಷನ್ ನ್ಯೂ ಇಯರ್ ಮಾಡಿರ್ಬೋದು ಅದು. ಆ್ಯಂಡ್ ನಾನು ಟ್ರಾಫಿಕ್ ಅಂತಿದ್ದೆ ಅಲ್ವಾ, ಇಲ್ಲಿ ನೋಡಿ ಟ್ರಾಫಿಕ್ ಹೇಗಿದೆ ಅಂತ. ಸೇಮ್ ನಮ್ಮ Bangalore ಇದ್ದಂಗೆ ಇದೆ ಟ್ರಾಫಿಕ್ ಇಲ್ಲಿ. ಆ್ಯಂಡ್ ನೀವು ಇಲ್ಲಿ ನೋಡಿ, ಇವರು ಟ್ರಾಫಿಕ್ ಪೊಲೀಸ್ ಅವರು, ಹುಡುಗಿರು ಅನ್ಕೊಂತೀನಿ, ಅವರಿಬ್ರು ಹುಡುಗಿರೇ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ ಈ ಹುಡುಗಿದು. ನೋಡಿ, ಈ ಹುಡುಗಿ ನೋಡಿದ್ರೆ ನಿಮಗೆ ಯಾವ ಬೊಂಬೆ ಇಲ್ಲ ಮೂವಿ ಕ್ಯಾರೆಕ್ಟರ್ ನೆನಪಾಗುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓ, ಇಲ್ಲಿ ನೋಡಿ, ಟ್ರೆಡಿಷ್ನಲ್ ಚೈನೀಸ್ ಬಟ್ಟೆ ಹಾಕೊಂಡು ಹುಡುಗಿರು ಹೋಗ್ತಿದ್ದಾರೆ. ಸೊ ನಾನು ಹೇಳ್ತಿದ್ದೆ ಅಲ್ಲ, ಆ್ಯಂಡ್ರಾಯ್ಡ್ ಸ್ಟೋರ್ಸ್ ಎಲ್ಲ ಲೈನ್ಗಿದೆ ಅಂತ, ಇಲ್ಲೇ ಇದೆ ನೋಡಿ. ಇಲ್ಲಿ Oppo ಇಲ್ಲಿ Oppo ಇದೆ, ಹಾನರ್, ಒನ್ ಪ್ಲಸ್, Vivo ಮತ್ತು ಅಲ್ಲಿ ಅಲ್ಲಿ ಲಾಸ್ಟಲ್ಲಿ ಶಿಯಾಮಿ ಇದೆ. ಆ್ಯಂಡ್ ಒನ್ ಈ ಕಡೆ ಕಾಣಿಸ್ತಿಲ್ಲ, ಬಟ್ ಇದ್ರ ಕೆಳಗಡೆ ಆ್ಯಪಲ್ ಕೂಡ ಇದೆ, ಅದು ಕೂಡ ಚೆಕ್ ಮಾಡ್ತೀನಿ ಒಂದ್ಸರಿ. ಸೊ ಇಲ್ಲಿ ಶಿಯಾಮಿ ಸ್ಟೋರ್ ಬಂದಿದ್ವಿ. ನಾನು ಫಸ್ಟ್ ನನ್ನ Phone ಶಿಯಾಮಿ ಆಗಿರೋದ್ರಿಂದ ನಾನು ಶಿಯಾಮಿನೇ ನೋಡ್ತೀನಿ. ಸೊ ಇದು ಶಿಯಾಮಿ ಸ್ಟೋರ್. ನಾನು ಇಷ್ಟು ಫೋನ್ಸ್ ಚೆಕ್ ಮಾಡಿದ್ದೀನಿ. ಇದರಲ್ಲಿ ನನಗೆ ಈ Phone ಇಷ್ಟ ಆಯಿತು, K seventy, Redmi K seventy Pro. ಇದು ರೀಸನಬಲ್ ಆಗಿದೆ ಪ್ರೈಸ್ ನೋಡಿ. Sixteen G B plus one fifty five hundred and twelve in memory ಬಂದು three eighty eight three thousand eight ninety nine yuans ಇದೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ. ಇವಾಗ ಸದ್ಯಕ್ಕೆಲ್ಲ ಸೆಟ್ಟಿಂಗ್ಸ್ ಚೈನೀಸಲ್ಲಿದೆ, ಬಟ್ ಆಮೇಲೆ ನಾವು ಇಂಗ್ಲೀಷ್ಗೆ ಚೇಂಜ್ ಮಾಡ್ಕೋಬೋದು.
ನನಗೆ ಈ Phone ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ನನಗೆ ಮೇಯ್ನಾಗಿ ಬೇಕಾಗಿರೋದೇ ಸ್ಟೆಬಿಲಿಟಿ. ಲೈಕ್ ಇವಾಗ ನಾನು ಇದರಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡಿದ್ರೆ ಇವಾಗ ಇದು ಫೋರ್ ಕೆ ಕ್ವಾಲಿಟಿಯಲ್ಲಿದೆ. ಸೊ ಮೋಷನ್ ಸ್ಟೆಬಿಲಿಟಿ ಇದೆ. ನನಗೆ ಮೇಯ್ನಾಗಿ ಫೀಚರ್ ಬೇಕಾಗಿರೋದು ಅದೇ. ಸೊ ನಾನು ಈ ಫೋನ್ನ ಕೂಡ ನಾನು ಆಪ್ಷನಲ್ಲಿ ಇಟ್ಕೋಬೋದು. ಮತ್ತು ಇನ್ನೊಂದು ನನಗೆ ಇಷ್ಟ ಆಗಿದ್ದಂದರೆ ಇದು ರೆಡ್ಮಿ ನೋಟ್ ಥರ್ಟೀನ್ ಪ್ರೋ, ಅಂದರೆ fourteen latest one model. But ನನಗಿದು ತರ್ಟೀನ್ ಪ್ರೋ ಸ್ವಲ್ಪ ಪ್ರೈಸ್ ರೀಸನಬಲ್ ಅನಿಸ್ತು, ಅಂದರೆ ಬಜೆಟ್ಗಿಂತ ತುಂಬ ಕಮ್ಮಿನೇ ಇದೆ. ಇಲ್ಲಿ ನೀವು ನೋಡೋ ಹಾಗೆ sixteen G B five hundred and twelve plus five hundred and twelve G ಬಿನೇ thousand eight ninety nine ಇದೆ. ಆ್ಯಂಡ್ ಇದ್ರ ಕ್ಯಾಮ್ರಾ ಕೂಡ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇದ್ರ ನೀವು ಬ್ಯಾಕ್ ನೋಡಿ ಎಷ್ಟು ಸುಂದರವಾಗಿದೆ. ಸೊ ನನಗೆ ಈ Phone ಸಖತ್ತಾಗಿ ಇಷ್ಟ ಆಯಿತು. ಇದ್ರ ಕ್ಯಾಮ್ರಾ ತೋರಿಸ್ತೀನಿ ನಾನು ನಿಮಗೆ, ಇಲ್ಲಿ ನೋಡಿ. ಸೊ ಇದು ಇವಾಗ ಫೋರ್ ಕೆಲಿ ರೆಕಾರ್ಡ್ ಆಗ್ತಿದೆ. ಸೊ ನನಗಂತೂ ಈ Phone ತುಂಬಾ ಇಷ್ಟ ಆಯಿತು. ಬಟ್ ಆದ್ರೂ ನಾನು ಝಾನ್ಸಿ ಐಫೋನ್ಗೆ ಕಂಪೇರ್ ಮಾಡಿದೆ, ಲೈಕ್ ಸೈಡ್ ಬೈ ಸೈಡ್ ಇಟ್ಟು ಕಂಪೇರ್ ಮಾಡಿದೆ. ನನಗೆ ಆವಾಗ <laughs> ಸ್ವಲ್ಪ ಈ ಪ್ರೈಸಿಗೆ ಓಕೆ, ಬಟ್ ನಂಗೆ ಝಾನ್ಸಿ ಫೋನೇ ಇಷ್ಟ ಆಯಿತು, iPhone ಫೋರ್ಟೀನ್. ಸೊ ಇದರಲ್ಲಿ ಮೋಷನ್ ಸ್ಟೆಬಿಲಿಟಿ ಇದೆಯೋ ಇಲ್ವೋ ನಾನು ಚೆಕ್ ಮಾಡಿಲ್ಲ, ಬಟ್ ಇದ್ದಂಗಿದೆ. ಆವಾಗಲೇ ಸ್ವಲ್ಪ ವೀಡಿಯೋ ರೆಕಾರ್ಡ್ ಮಾಡಿದಾಗ ಸ್ವಲ್ಪ ಇದ್ದೆ ಅನ್ನಿಸ್ತು, ಜಾಸ್ತಿ ಅಷ್ಟಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಮ ಮುಂದೆನೇ ತೋರಿಸ್ತೀನಿ.
你修你的嘛，我是没事。 <laughs> 你看，你又不牛了，你又不是修啥家的，我是没人 上班，
so ಇವಾಗ ಚೆಕ್ ಮಾಡೋಣ motion stability.
那你问我，你知道我这个，你不是一天给我打电话，你又在想
So motion stability ಸ್ವಲ್ಪ ಇದೆ ಅಷ್ಟೇ ಆ ಕೆ ನೈಂಟಿ ಕೆ ಸೆವೆಂಟಿ ಪ್ರೋಗೆ ಕಂಪೇರ್ ಮಾಡಿದ್ರೆ. ಸೊ ರೆಡ್ಮಿ ಸ್ಟೋರ್ ಪಕ್ಕದಲ್ಲೇ ಇಲ್ಲಿ Oppo ಅವರು ಸ್ವಲ್ಪ ಫೋನ್ಸ್ ಇಟ್ಕೊಂಡಿದ್ದಾರೆ. I mean ಆ ಕಡೆ ದೊಡ್ಡ ಸ್ಟೋರ್ ಇದೆ, ಬಟ್ ಇಲ್ಲಿ ಸ್ವಲ್ಪ ಆಪ್ಷನ್ಸ್ ಇಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡೋಣ, ಝಾನ್ಸಿ ಆಲ್ರೆಡಿ ಟ್ರೈ ಮಾಡ್ತಿದ್ದಾಳೆ ಇಲ್ಲಿ. Oppo ಎ ಟು ಅಂತೆ. ಬೆಲೆ ನೋಡಿ, Oppo A two twelve G B plus two fifty six G B thousand five ninety nine. So ಇದ್ರ ಕ್ಯಾಮ್ರಾ ನೋಡೋಣ. ನನಗೆ Oppo Phone ಅಷ್ಟೇನು ಇಷ್ಟ ಇಲ್ಲ, ಎಲ್ಲ ಹೇಳಬೇಕಂದ್ರೆ ಒಂದೇ. ಬಟ್ ನನಗೆ ನಾನು ಶಿಯೋಮಿ ಫಸ್ಟಿಂದ ಯೂಸ್ ಮಾಡೋದ್ರಿಂದ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ನನಗೆ ಇದ್ರ ಕ್ಯಾಮ್ ಬ್ಯಾಟ್ರಿ ಲೈಫ್ ಕ್ವಾಲಿಟಿ ಎಲ್ಲ ಗೊತ್ತಿದೆ. ಸೊ ನನಗೆ Oppo ಮೇಲೆ ಅಷ್ಟು ನಂಬಿಕೆ ಇಲ್ಲ, ಆದರೂ ನೋಡೋಕೆ ನೋಡ್ತೀನಿ ಒಂದ್ಸರಿ. ಸೊ ಇಲ್ಲಿ Vivo, Oppo, OnePlus, Honor ಎಲ್ಲ ಒಂದೇ ಕಡೆ ಇದೆ. ಸೊ ಇಲ್ಲಿ ಹೋಗೋಣ, ಹೇಗಿದೆ ಅಂತ ನೋಡೋಣ. ಸೊ ಸ್ಟೋರ್ ಎಂಟ್ರಾಗಿದ್ದ ತಕ್ಷಣವೇ ವೈಬ್ ಸ್ವಲ್ಪ ನನಗೆ ಸೂಟ್ ಆಗೋ ಥರ ಇದೆ. ನನಗೆ ಕಲರ್ಸ್ ಅಂದರೆ ತುಂಬ ಇಷ್ಟ, ಪ್ಯಾಸ್ಟಲ್ ಕಲರ್ಸ್. ಇದು ಇನ್ನೊಂದು Oppo Phone, Oppo ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲಿ ಇವರು ಈ ಫೋನ್ನ ತೋರಿಸಿದ್ರು, Oppo Find X seven Hasselblad ಅಂತ. ಸೊ ಈ Phone ನಾನು ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ಸೊ ಇದಂತೂ ನನಗೆ ತುಂಬ ಇಷ್ಟ ಆಯಿತು Phone. ನಾನು ನಿಮಗೆ ತೋರಿಸ್ತೀನಿ. ಲೈಕ್ ಇದ್ರ ಬೆಲೆ ಬಂದು twelve G B plus two fifty six G ಬಿದು three nine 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 ಇದೆ. ಸೊ ಈ ಕ್ಯಾಮ್ರಾ ನಾನು ನಿಮಗೆ ತೋರಿಸ್ತೀನಿ. ಇದು ಆ್ಯಂಟಿ ಶೇಕ್ ಪ್ರಾಪರ್ಟಿ ಇದೆ. ಲೈಕ್ ಇವಾಗ ವಿಡಿಯೋ ನೋಡಿ, ಇಲ್ಲಿ ಆ್ಯಂಟಿ ಶೇಕ್ ಪ್ರಾಪರ್ಟಿ ಇದೆ. But anti shake option select ಮಾಡಿದ್ರೆ ಇದು ಫೋರ್ ಕೆ ಆಪ್ಷನ್ ಬರಲ್ಲ. ಸೊ ಫೋರ್ ಕೆ ಆಪ್ಷನ್ ಅಂದರೆ ನಾವು without anti shake, but still motion stability ಅನ್ನೋದಿದೆ ಇದರಲ್ಲಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ಯಾಮ್ರಾ ಅಂತ. ಆ್ಯಂಡ್ ಇನ್ನೊಂದು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಸಿಕ್ಸ್ ಟೈಮ್ಸ್ ಮ್ಯಾಗ್ನಿಫೈ ಮಾಡಿದ್ರೂ ಆ ಕ್ಲಾರಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓಕೆ, ಇದು three times, sorry six times ಮಾಡ್ತೀನಿ. ಇಲ್ಲಿ ನೋಡಿ, ಸಿಕ್ಸ್ ಟೈಮ್ಸ್ ಮ್ಯಾಗ್ನಿಫೈ ಮಾಡಿದ್ರೂ ಆ ಕ್ಲಾರಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓ, ಇದು ಏಯ್ಟೀನ್ ಟೈಮ್ಸ್ ಏಯ್ಟೀನ್ ಟೈಮ್ಸ್ ಅಷ್ಟು ಮಾಡ್ಬೋದು. ಸೊ ಇಲ್ಲಿ ನೋಡಿ, ನಾನು ಇವಾಗ ಏಯ್ಟೀನ್ ಟೈಮ್ಸ್ ಝೂಮ್ ಮಾಡಿದ್ದೀನಿ. ಏಯ್ಟೀನ್ ಟೈಮ್ಸ್ ಝೂಮ್ ಮಾಡಿದ್ರು ಎಷ್ಟು ಚೆನ್ನಾಗಿದೆ ಕ್ಲಾರಿಟಿ. ಓಕೆ, ಸೊ ಎ ಐದು ಆವಾಗಲೇ ನಿಮಗೆ ತೋರಿಸ್ತಿದ್ದೆ. Where is that A I option? Okay, ಇವಾಗ ಈ ಹುಡುಗಿಯಲ್ಲಿ ನಾನು ಏನಾದರೂ ರಿಮೂವ್ ಮಾಡಬೇಕು ಅಂದರೆ, ಲೈಕ್ ಇವಳದ್ರಲ್ಲಿ ಇವಾಗ ನಾನು ಸ್ಮಾರ್ಟ್ ಲ್ಯಾಸೋ ಅನ್ನೋ ಆಪ್ಷನ್ ತೊಗೊಂಡಿದ್ದೀನಿ. ಸೊ ನೋಡಿ, ಇವಾಗ ನನಗೆ ಈ ವಿಂಡೋ ಬೇಡ ಅಂದರೆ ಈ ಥರ ಮಾಡ್ಬೋದು. ಆ್ಯಂಡ್ ಆಟೋಮೆಟಿಕ್ಲಿ ಅದು ಆ ವಿಂಡೋನ ಅಳಿಸ್ಬಿಟ್ಟು ಬ್ಯಾಕ್ಗ್ರೌಂಡ್ನ ಎಲ್ಲ ಸ್ಮೂತ್ ಮಾಡುತ್ತೆ, ಲೈಕ್ ಬೇರೆ ಬ್ಯಾಕ್ಗ್ರೌಂಡ್ ಲೈಕ್ ಈಕ್ವಲೈಸ್ ಮಾಡುತ್ತೆ. ಸೊ ಈ ಥರ ಆಪ್ಷನ್ ಇದೆ ಇದರಲ್ಲಿ. ಸೊ ಇದು ನಾನು ಶಾರ್ಟ್ ಲಿಸ್ಟ್ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಇವರು ಇದ್ರ ಜೊತೆ ಫ್ರೀ ಗಿಫ್ಟ್ಸ್ನ ಕೊಡ್ತಾರೆ, ಪ್ಲಸ್ ಈ ಏರ್ಪಾಡ್ಸ್ ಇಯರ್ ಪಾಡ್ಸ್ ಕೂಡ ಕೊಡ್ತಾರೆ ಅಂತೆ. ಸೊ ಈ Oppo ಇಯರ್ಪಾಡ್ಸ್ ಕೂಡ ಫ್ರೀ ಕೊಡ್ತಾರೆ ಅಂತೆ. ಇದು worth four ninety nine yuan. So ಎರಡು ಸೇರಿಸಿ ನನಗೆ ತ್ರೀ ನೈನ್ ನೈನ್ ನೈನ್ಗೆ ಬರುತ್ತೆ. ಅಂದರೆ ಹೆಚ್ಚು ಕಮ್ಮಿ ಫಾರ್ಟಿ ಸಿಕ್ಸ್ ತೌಸಂಡ್ ಆಗುತ್ತೆ. ನಾನು ಝಾನ್ಸಿ ಇವಾಗ Phone ನೋಡಿ ಆಯಿತು. ನನಗಂತೂ ಕಣ್ಣು Oppo Find Find X Find X okay Oppo Find X ಮೇಲೆ ಕಣ್ ಬಿದ್ದಿದೆ. ಸೊ ಅವ್ರಿಗೆ ನಾಳೆ ಬರ್ತೀನಿ ಅಂತ ಹೇಳಿದ್ದೀನಿ. ಬಟ್ ನನ್ನ ಹತ್ರ ಇವಾಗ ಸದ್ಯಕ್ಕೆ ದುಡ್ಡಿಲ್ಲ. ನಮ್ಮ ಅಪ್ಪ ಅಮ್ಮ ಕೊಡೋರ್ಗು ನನ್ನ ಹತ್ರ ಫುಲ್ ದುಡ್ಡು ಬರಲ್ಲ. ಸೊ ಮತ್ತೆ ನಮ್ಮ ಶಾವ್ಜಾಯಲ್ಲಿರೋ ಬಾವ್ಸ್ ಪೇಸ್ಟ್ರಿಗೆ ಬಂದಿದ್ದೀವಿ. ಇಲ್ಲಿಗೆ ಬಂದಾಗೆಲ್ಲ ನಾನು ಆ ಎಗ್ ಟಾಟ್ನ ತಿಂತೀನಿ. ಸೊ ಇಲ್ಲಿ ಲೈನಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ನಾಯಿ ಚು ಚು ಚು, this is so cute. <laughs> It wants this. <laughs> ಇವಾಗ ನಾನು ಎಗ್ ಟಾಟ್ ಈ ವ್ಯೂ ಎಂಜಾಯ್ ಮಾಡಿಕೊಂಡು ಈ ಎಗ್ ಟಾಟ್ ತಿಂತೀನಿ ಝಾನ್ಸಿ ಜೊತೆ. <laughs> ಸೊ ಇಲ್ಲಿ ನಾನು ಅಲ್ಲಿಂದ ಆ ಕಡೆಯಿಂದ ಬ್ರಿಡ್ಜ್ ಕ್ರಾಸ್ ಮಾಡ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ನೋಡಿ ರೋಡಲ್ಲೇ ನಾಯಿನ ಮಾರ್ತಾ ಇದ್ದಾರೆ. ಅವನೇನು ಮಾಡ್ತಿದ್ದಾನೆ. ಸೊ ಇಲ್ಲಿ ನಾಯಿನ ಇಟ್ಕೊಂಡಿದ್ದಾರೆ ಇವರು ಸೆಲ್ ಮಾಡೋದಿಕ್ಕೆ. ಇವರು ನಾಯಿನ ಹೆಂಗೆ ಟ್ರೀಟ್ ಮಾಡಿದ್ರು ನಂಗೆ ಅದು ಆ್ಯಕ್ಚುಲಿ ಇಷ್ಟ ಆಗಿಲ್ಲ. ಎಲ್ಲರೂ ಇಲ್ಲಿ ನೋಡಿ ಗುಂಪು ಕಟ್ಕೊಂಡು ನಾಯಿನ ನೋಡ್ತಿದ್ದಾರೆ. ಸೊ ಇಲ್ಲಿ ಬೆಕ್ಕು ಕೂಡ ಇದೆ. ಎಲ್ಲ ವೈಟ್ ಕಲರ್ ಎತ್ಕೊಂಡು ಸಾಕ್ತಿದ್ದಾರೆ. ನಾಯಿ ನೋಡಿದ್ರೆ ಪಾಪ ಅನ್ಸುತ್ತೆ ನಂಗೆ. ಈ ಥರ ಎತ್ಕೊಂಡು ಹೋಗ್ಬಿಟ್ಟ, ಬೇ ಕೇಜ್ ಒಳಗಡೆ ಹಾಕ್ಬಿಟ್ಟ. ನೋಡಿ ಎಷ್ಟು ರೂಡಾಗಿ ಬಿಹೇವ್ ಮಾಡ್ತಿದ್ದ ಇವನು ಅಂತ. ಅವ್ನು ಏನಕ್ಕೆ ಅದನ್ನ ಒಳಗಡೆ ಹಾಕಿದ್ನೋ ಗೊತ್ತಿಲ್ಲ. ನನಗಂತೂ ಇವ್ರ ಇವ್ರ ವರ್ತನೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ. ಕೋಪನೇ ಬರ್ತಾ ಇದೆ, ಹೊಡೆಯೋಷ್ಟು ಕೋಪ ಬರ್ತಿದೆ. ಪಾಪ ಮೂಕು ಪ್ರಾಣಿ ನೋಡಿ ಎಷ್ಟು ಎಷ್ಟು ಪಾಪ ಅನ್ಸ್ತಾ ಇದೆ ಇವ್ರನ್ನ ನೋಡ್ತಾ ಇದ್ರೆ. ಸೊ ನನ್ಗಂತೂ ಇವಾಗ ತುಂಬಾನೇ ದುಃಖ ಆಗ್ತಿದೆ ನೆನ್ಸ್ಕೊಂಡ್ರೆ. ಅವರು ಇವಾಗ ನಮ್ಮೆಲ್ಲರ ಮುಂದೆನೆ ಎಷ್ಟು ಕೆಟ್ಟದಾಗಿ ನಾಯಿಗಳನ್ನ ಟ್ರೀಟ್ ಮಾಡ್ತಿದ್ರು. ಸೊ ಒಂದು ಕ್ಲೋಸ್ಡ್ ಡೋರ್ ಬಿಹೈಂಡ್, ಅಂದ್ರೆ ಒಂದು ಬಾ ಒಳಗಡೆ ರೂಮ್ ಒಳಗಡೆ ಕರ್ಕೊಂಡು ಹೋದ್ರೆ ಆ ನಾಯಿನ ಇನ್ನೆಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ ಅಂತ ನನಗೆ ಭಯ ಆಗ್ತಿದೆ. ತುಂಬಾನೇ ಪಾಪ. ಇನ್ನೊಂದೇನಂದ್ರೆ ಇಲ್ಲಿ ಏನ್ ಮಾಡೋಕ್ಕೂ ಆಗಲ್ಲ ಅವ್ರ ಬಗ್ಗೆ. ಅವ್ರು ನೋಡಿ, ಅವ್ರು ಎಷ್ಟು ಜನ ಚೈನೀಸ್ ಅವ್ರು ಇದ್ರು, ಅವರು ಕೂಡ ಏನೂ ಹೇಳ್ತಿರ್ಲಿಲ್ಲ. ಸೊ ನಾವೇನು ನಾವ್ ಹೇಳಿದ್ರು ಡಿಫ್ರೆನ್ಸ್ ಏನು ಆಗಲ್ಲ. ಸೊ ಏನ್ ಮಾಡೋಕ್ಕಾಗಲ್ಲ. ಇದು ನೋಡಿ ಸ್ವೆಟರ್ ಹಾಕೊಂಡು ಕಾಯ್ಕೊಂಡಿದೆ ಆಚೆ ಹೋಗೋಕೆ.
<laughs> ಎಷ್ಟು ಕ್ಯೂಟಾಗಿದೆ. ಸೊ ನಾನು ಝಾನ್ಸಿ ಇಲ್ಲಿ ಊಟ ಮಾಡೋಕ್ಕೆ ಬಂದ್ವಿ. ಈ ಶಾಪ್ ಚಿಕ್ಕದಾಗಿದ್ರೂ ಕ್ಯೂಟಾಗಿದೆ. ಸೊ ಇಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದೆಲ್ಲ ಕಾಂಬೋ ಪ್ಯಾಕ್. ಇಲ್ಲಿ ಬಂದರೆ ಸಿಂಗಲ್ ನೂಡಲ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಪ್ರೈಸ್ ಹಾಕಿಲ್ಲ, ಬಟ್ ಆ ಕಡೆ ಮೆನು ಅಲ್ಲಿ ಪ್ರೈಸ್ ಹಾಕಿದ್ರು. ಇದು ಮುಸ್ಲಿಂ ರೆಸ್ಟೋರೆಂಟ್ ಅನ್ಕೊತೀನಿ, ಯಾಕಂದರೆ ಅಲ್ಲೆಲ್ಲ ಮುಸ್ಲಿಂ ಅವರಿದ್ದಾರೆ. ಸೊ ಮುಸ್ಲಿಂ ರೆಸ್ಟೋರೆಂಟ್ ಅನ್ಕೊತೀನಿ ಇದು. ಸೊ ಇಲ್ಲಿ ನಮಗೆ ಗ್ರೀನ್ ಟೀ ಕೊಟ್ಟಿದ್ದಾರೆ. Green tea only right? ಇಲ್ಲಿ ಗ್ರೀನ್ ಟೀ ಮತ್ತು ಇಲ್ಲಿ ಸೋಯಾ ಸಾಸ್ ಕೊಟ್ಟಿದ್ದಾರೆ. ಸೊ ಈ ಈ ಟೀ ಬಂದ್ಬಿಟ್ಟು ಸಮ್ ಹರ್ಬಲ್ ಟೀ, ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಟೀ. ಸೊ ಇಲ್ಲಿ ನಾನು ಪ್ರೀವಿಯಸ್ ವಿಡಿಯೋ ಅಲ್ಲಿ ಹೇಳ್ದಂಗೆ ಇಲ್ಲಿ ನೀರು ಕೊಡಲ್ಲ, ನೀರು ಬದಲಾಗಿ ಟೀ ಇಲ್ಲ ಲೆಮನ್ ವಾಟರ್ನ ಕೊಡ್ತಾರೆ. ಟೀನ ಚೈನೀಸಲ್ಲೂ ಕೂಡ ಚಾ ಅಂತಾರೆ. ಸೊ ಚಾ, ಗ್ರೀನ್ ಟೀನ ಹಾಂಗ್ ಚಾ ಅಂತಾರೆ. ಸೊ ನಾನು ಸ್ನೋ ಬಿದ್ದಿದ್ದ ದಿನ ಕ್ಯಾಂಟೀನಲ್ಲಿ ಅಂದರೆ ಫುಡ್ ತಿಂದೆ ಅಲ್ಲ, ಯೋಪೋ ಮಿಯಾನ್ ಅಂತ, ಅದನ್ನೇ ಆರ್ಡ್ರ್ ಮಾಡಿಕೊಂಡೆ ಇಲ್ಲೂ. ಸೊ ಝಾನ್ಸಿ ಕೂಡ ಅದನ್ನೇ ಆರ್ಡ್ರ್ ಮಾಡ್ಕೊಂಡಿದ್ದಾಳೆ. ಸೊ ಇಲ್ಲೆಲ್ಲ ನಾನ್ ವೆಜ್ ಮತ್ತು ಬೀಫ್ ಇರೋದ್ರಿಂದ ನಾವು ತಿನ್ನೋಕೆ ಹೋಗಿಲ್ಲ, ನಾವು ಇದು ವೆಜ್ ಅಂತ ಇದನ್ನು ಆರ್ಡ್ರ್ ಮಾಡ್ಕೊಂಡ್ವಿ. ಇದರಲ್ಲೂ ಸಿಂಪಲಾಗಿ what noodles is is rice noodles right?
Mm, rice noodles.
Rice noodles ಮತ್ತು ಆಯಿಲ್, ಲಾಸ್ಟ್ ಟೈಮ್ ಆಗ್ತಾ ತೋರಿಸ್ದಂಗೆ ಆಯಿಲ್, ಬಿಸಿ ಬಿಸಿ oil, chilli powder, ginger garlic paste, ginger garlic or just garlic paste?
Garlic.
Okay, just garlic paste ಮತ್ತು ಇಲ್ಲಿ ಸೊಪ್ಪು ಹಾಕಿದ್ದಾರೆ, ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಸೊ ಇವಾಗ ತಾನೇ ರೂಮಿಗೆ ಬಂದೆ. ಅಲ್ಲಿ ನಾನು ತಿನ್ನೋದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನನ್ನ ಕೈ ತುಂಬಾ ಫ್ರೀಸ್ ಆಗ್ತಿತ್ತು. ಇವಾಗಲೂ ನೋಡಿ ಲೈಕ್ ಲೈಕ್ ರೆಡ್ ರೆಡ್ ಆಗಿದೆ. ಆ್ಯಂಡ್ ನಾನು ಬಂದಿದ್ದ ತಕ್ಷಣ ಇದು ಬಿಗ್ ಬಾಸ್ನ ಆನ್ ಮಾಡಿದ್ದೀನಿ. ಸೊ ಅಲ್ಲಿ ಬಿಗ್ ಬಾಸ್ ಪ್ಲೇ ಆಗ್ತಿದೆ. ಸೊ ನಾನು ಇವಾಗ ಬೇಗ ಬೇಗ ಫ್ರೆಶನ್ ಅಪ್ ಆಗಿ ಕುತ್ಕೊಂಡು ಆರಾಮಾಗಿ ನೋಡ್ತೀನಿ. ಆಲ್ರೆಡಿ ಒನ್ ಅವರ್ ಆಗಿಬಿಟ್ಟಿದೆ ಸ್ಟಾರ್ಟ್ ಆಗಿ. ಸೊ ಇವತ್ತು ನಾಳೆ ಲಾಸ್ಟ್ ಬಿಗ್ ಬಾಸ್. ಅದಾದಮೇಲೆ ನಾನು ಕಂಪ್ಲೀಟ್ಲಿ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಈ ಇಷ್ಟು ದಿನ ನಂಗೆ ಸ್ವಲ್ಪ ಬಿಗ್ ಬಾಸ್ ಕೂಡ ಎಂಟರ್ಟೈನ್ಮೆಂಟ್ ಅಂತ ಅದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ರಾತ್ರಿ ಹೊತ್ತು. ಬಟ್ ಇವಾಗ ಅದು ಹೋಗಿ ನೆಕ್ಸ್ಟ್ ಕಂಪ್ಲೀಟಾಗಿ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಈ ವಿಡಿಯೋಲಿ ಕೂಡ ನಾನು ಕಮೆಂಟ್ ಸೆಕ್ಷನಲ್ಲಿ ಓದೋಕ್ಕೆ ಆಗಲ್ಲ, because <laughs> ನೀವು ಇವಾಗ ಹೇಳ್ದಂಗೆ ಬಿಗ್ ಬಾಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದು ಅಲ್ಲಿ ಪ್ಲೇ ಆಗ್ತಿದೆ. ಆ್ಯಂಡ್ ನಾನು ನೆಕ್ಸ್ಟ್ ವಿಡಿಯೋ ಮಾಡಿದಾಗ ಎರಡು ಕಮೆಂಟ್ನ ಒಟ್ಟಿಗೆ ಓದ್ತೀನಿ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಇವತ್ತಿನ ದಿನ ಬಗ್ಗೆ ಕನ್ಕ್ಲೂಷನ್ ಹೇಳಬೇಕಂದ್ರೆ, ನನ್ನ ಮೈಂಡಲ್ಲಿ ಬರೀ ಐಫೋನೇ ತೊಗೊಬೇಕು ಅಂತ ಹೋದೆ. ಬಟ್ ಅಲ್ಲಿ ಹೋಗಿದ್ದು ಒಳ್ಳೆಯದೇ ಆಯಿತು. ನಾನು ಆ್ಯಂಡ್ರಾಯ್ಡ್ ಫೋನ್ಸ್ನ ಚೆಕ್ ಮಾಡಿದ್ದು ಒಳ್ಳೆಯದೇ ಆಯಿತು, because ನನಗೆ Oppo ಫೈಂಡ್ ಎಕ್ಸ್ ಸೆವೆನ್ ಅಂದ್ಕೊತೀನಿ. So Oppo Find X seven ಇವಾಗ ಕನ್ವರ್ಟ್ ಮಾಡಿ ನೋಡಿದ್ರೆ ಇಂಡಿಯನ್ ರುಪೀಸಲ್ಲಿ ಫಾರ್ಟಿ ಸಿಕ್ಸ್ ತೌಸಂಡ್ಗೆ ಸಿಗ್ತಿದೆ. ಜೊತೆಗೆ ನನಗೆ five thousand five hundred rupees ಬೆಲೆ ಬಾಳುವಂಥ ಇಯರ್ಪಾಡ್ಸ್ ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ. ಜೊತೆಗೆ Phone ಕೇಸ್ ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ. ಸೊ ಅದು ಒಳ್ಳೆ ಡೀಲ್ ಅಂದ್ಕೊತೀನಿ, because ನನಗೆ ಫಾರ್ಟಿ ಸಿಕ್ಸ್ ತೌಸಂಡ್ಗೆ Phone Phone ಜೊತೆಗೆ ಇಯರ್ಪಾಡ್ಸ್ ಪ್ಲಸ್ Phone ಕೇಸ್ ಕೊಡ್ತಾರೆ ಅಂದರೆ ನನಗೆ ಒಳ್ಳೆ ಡೀಲ್ ಅನ್ನಿಸ್ತು. ಸೊ iphone ಫೋರ್ಟೀನ್ ಆದರೆ four thousand eight hundred and ninety nine ಯುವಾನ್ಸ್ಗಿದೆ, ಅಂದರೆ ಹೆಚ್ಚು ಕಮ್ಮಿ fifty six thousand ten ten thousand rupees ಜಾಸ್ತಿ. ಸೊ ಯೋಚನೆ ಮಾಡಬೇಕು. ನನಗೆ ಇವಾಗ ನಮ್ಮ ಅಣ್ಣ, ಅಪ್ಪ, ಅಮ್ಮ ಮೂರು ಜನ ಜೊತೆ ಮಾತಾಡ್ತೀನಿ ಆ್ಯಂಡ್ ಅವ್ರು ಏನು ಹೇಳ್ತಾರೆ ಅಂತ ನಾನು ಅವ್ರ ಅಭಿಪ್ರಾಯ ತೊಗೊತೀನಿ, because ಅವರು ನನಗೆ ಸ್ವಲ್ಪ ದುಡ್ಡು ಕೊಡ್ತಿದ್ದಾರೆ. ಆ್ಯಂಡ್ ಮಿಕ್ಕಿದ ದುಡ್ಡು ನನ್ನ ಸ್ಕಾಲರ್ಶಿಪ್ ಮನಿ ಮತ್ತು ಕೂಡಿಟ್ಟಿರೋ ಮನಿ ಹಾಕ್ಕೊತೀನಿ. ಸೊ ನನಗೆ ಜಾಸ್ತಿ Oppo ಕಡೆ ಮನಸ್ಸು ಹೋಗ್ತಿದೆ, because ನಾನು ಕ್ಲಾ ಕ್ಯಾಮ್ರಾ ನೋಡಿದೆ ಆ್ಯಂಡ್ ಅದರ ಫೀಚರ್ಸ್ನ ನೋಡಿದೆ. ಸೊ ನನಗೆಲ್ಲ ತುಂಬ ಇಷ್ಟ ಆಯಿತು. ಆಬ್ವಿಯಸ್ಲಿ ಇವಾಗ ಕಂಪೇರ್ ಮಾಡಿದರೆ ಆ್ಯಪಲ್ ಅವ್ರದ್ದೇ ಒಂದು ಕ್ಯಾಮ್ರಾನೇ ಒಂದು ಸಪ್ರೇಟ್, ಅದಕ್ಕೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಅದು ನನಗೂ ಇಷ್ಟ ಆ್ಯಪಲ್ ಕ್ಯಾಮ್ರಾ. ಬಟ್ Oppo ಅವ್ರ ಕ್ಯಾಮ್ರಾ ನನಗೆ ತುಂಬಾ ಲೈಕ್ ಸರ್ಪ್ರೈಸಿಂಗ್ ಆಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು Oppo ಫೋನ್ಸ್ ಯಾವತ್ತೂ ಇಷ್ಟಪಟ್ಟಿಲ್ಲ ಲೈಫಲ್ಲಿ, because ಅದ್ರ ಬಗ್ಗೆ ನಾನು ಕೇಳಿರೋದನ್ನೇ ನೆಗೆಟಿವ್ ಕಮೆಂಟ್ಸ್. ಸೊ ನಾನು Oppo ಕ್ಯಾಮ್ರಾ, Oppo ಫೋನೇ ನಾನು ತೊಗೊಬಾರ್ದಂತ ಇದ್ದೆ. ಬಟ್ ಒಂದ್ಸರಿ ಹೋಗಿ ಚೆಕ್ ಮಾಡಿದ್ದು ಒಳ್ಳೇದಾಯಿತು, because ನನಗೆ ಶಿಯೋಮಿ ಮತ್ತು ರೆಡ್ಮಿಗಿಂತ ನನಗೆ Oppo Phone ಫೀಚರ್ಸ್ ಮತ್ತು ಕ್ಯಾಮ್ರಾ ಎಲ್ಲ ಚೆನ್ನಾಗಿದೆ ಅನಿಸ್ತು. ಸೊ ನಾನು ಒಂದ್ಸರಿ ಪೇರೆಂಟ್ಸ್ ಜೊತೆ ಕುತ್ಕೊಂಡು ಮಾತಾಡಿ ಡಿಸೈಡ್ ಮಾಡ್ತೀನಿ ಯಾವ್ದು ತೊಗೊಳ್ಳಿ ಅಂತ. ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ನಾನು ಯಾವ Phone ತೊಗೊತೀನಿ ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಕ್ವೆಶನ್ಸ್ ಇದ್ದರೂ, ಏನೇ ಕೇಳಬೇಕಂದ್ರೂ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಓಕೆ, ಬಾಯ್ ಬಾಯ್, ಸಜಿಯನ್.